ಸ್ನೇಹಿತರೆ, ಬಹಳಷ್ಟು ಮಂದಿ ನನಗೆ ಈ ಪ್ರಶ್ನೆಗೆ ಉತ್ತರವನ್ನು ಕೇಳಿರಿ. ಏನು ಪ್ರಶ್ನೆ ಅಂದರೆ, ಅರಿಶಿನ ಪುಡಿಯನ್ನು ಹಾಕಿ ಮನೆಯ ನೆಲವನ್ನು ಒರೆಸಬಹುದಾ? ಜೊತೆಗೆ ಕೆಲವರು ಉಪ್ಪನ್ನು ಕೂಡ ಹಾಕಿ ಮನೆಯ ನೆಲವನ್ನು ಒರೆಸಿದರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕಾಗಿ ದಯವಿಟ್ಟು ತಿಳಿಸ್ಕೊಡ್ರಿ ಅಂತ ಪ್ರಶ್ನೆಯನ್ನು ಕೇಳಿರಿ. ಇವತ್ತು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಭಗವಂತನ ಸೃಷ್ಟಿಯ ಪ್ರತಿಯೊಂದು ಪದಾರ್ಥಕ್ಕೂ ಅಭಿಮಾನಿ ದೇವತೆ ಅಂತಿರ್ತಾರೆ. ಅರಿಶಿಣಕ್ಕೆ ಸಾಕ್ಷಾತ್ ಜಗತ್ ಕಲ್ಯಾಣಿಯಾದಂಥ ಪರಶಿವನ ಪತ್ನಿಯಾದಂಥ ಪರಮೇಶ್ವರಿ ಅಭಿಮಾನಿ ದೇವತೆ, ಹರಿದ್ರಾ ದೇವತೆ ಅಂತ ಕೂಡ ಹೇಳ್ತೇವೆ. ಅಂದರೆ ಅರಿಶಿಣಕ್ಕೆ ಅಭಿಮಾನಿ ದೇವತೆಯಾಗಿರುವಂಥ ಪ್ರತಿಯೊಂದು ಮಂಗಳ ಕಾರ್ಯಕ್ಕೂ ಆಕೆ ಇಲ್ಲದೆ ಯಾವುದೇ ಕಾರ್ಯವೂ ಆಗುವುದಿಲ್ಲ. ಅದಕ್ಕಾಗಿ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋಕ್ಕಿಂತ ಮುಂಚೆ ಮೊದಲು ಅರಿಶಿಣ ಕಾರ್ಯವನ್ನು ಮಾಡ್ತೇವೆ. ಸೌಭಾಗ್ಯ ಶುಭದೇ ದೇವಿ ಸರ್ವಮಂಗಳದಾಯಿನಿ ಹರಿದ್ರಾಂತೆ ಪ್ರದಸ್ಯಾಮಿ ಗೌರಿ ಕಾಮಾರಿ ವಲ್ಲಭೆ. ಮನೆಯಲ್ಲಿ ಮದುವೆ, ಮುಂಜುವೆ, ಮನೆ ಕಾರ್ಯಗಳು, ಏನೇ ಶುಭ ಕಾರ್ಯಗಳು ಆದರೂ ಕೂಡ ಮೊದಲು ಅರಿಶಿನ ಕಾರ್ಯದೊಂದಿಗೆ ನಾವು ಮಂಗಳ ಕಾರ್ಯವನ್ನು ಶುರು ಮಾಡ್ತೇವೆ. ಯಾಕಂದರೆ ನಮಗೆ ಗುರುಗ್ರಹದ ಅನುಗ್ರಹ ಕೂಡ ಬೇಕಾಗ್ತದೆ. ಈಗ ಎಷ್ಟೋ ಜನರು ನಮಗೆ ಕೇಳ್ತಿರ್ತಾರೆ, ಕೆಲವು ಹಿಡಿದ ಕಾರ್ಯಗಳು ಅಷ್ಟಕ್ಕೆ ನಿಂತು ಬಿಟ್ಟಾಗ, ಮದುವೆ ಮುಂದೆ ಹೋಗ್ತಾ ಇದ್ದಾಗ, ನಾನಾ ಥರದ ತೊಂದರೆಗಳಿಂದ ಬಳಲ್ತಿದ್ದಾಗ ಇವತ್ತಿಗೂ ಕೂಡ ಅರಿಶಿಣದಿಂದ ಮಾಡಿದಂಥ ಕೆಲವು ಪೂಜೆಗಳು ನಮಗೆ ಬಹಳಷ್ಟು ಯಶಸ್ಸನ್ನು ತಂದುಕೊಟ್ಟದ. ಇಂತಹ ಅರಿಶಿಣ, ಅತ್ಯಂತ ಶುಭಪ್ರದವಾದಂಥ ಅರಿಶಿಣವನ್ನು ನಿತ್ಯ ಮನೆಯಲ್ಲಿ ಅಂದರೆ ನೆಲ ಒರೆಸುವ ನೀರಿಗೆ ಚಿಟಿಕೆ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸೋದ್ರಿಂದ ಧನಾತ್ಮಕ ಅಂಶಗಳ ಮನೆಯಲ್ಲಿ ಇರ್ತದ ಅಂಥೇಳಿ ಬಹಳಷ್ಟು ಮಂದಿ ಈ ಪ್ರಶ್ನೆಯನ್ನು ಕೇಳಿರಿ. ನನ್ನ ಪ್ರಕಾರ ಹೇಳುವುದಾದರೆ ಖಂಡಿತವಾಗಿಯೂ ಈ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ನಿತ್ಯ ನೀವು ಅರಿಶಿಣವನ್ನು ಹಾಕಿ ನೆಲವನ್ನು ಒರೆಸಿ ಅದೇ ನೆಲವನ್ನು ನೀವು ತುಳಿತಾ ಇದ್ದಾಗ ಮನೆಯಲ್ಲಿ ಧನಾತ್ಮಕ ಅಲ್ಲ, ನಾನಾ ಥರದ ತೊಂದರೆಗಳನ್ನು ನೀವಾಗಿ ತಂದುಕೊಂಡಂಗೆ ಆಗ್ತದೆ. ನಾವು ನಮ್ಮ ಮನೆಯಲ್ಲಿ ಅರಿಶಿಣ ಪುಡಿಯನ್ನು ಸ್ವಲ್ಪ ನೀರಿನಲ್ಲಿ ಹಾಕಿ ದೇವರ ಕಟ್ಟೆಯನ್ನು ಕೆಲವು ಸಲ ಅಂದರೆ ನಮಗೆ ಗೋಮೂತ್ರವು ಸಿಗದೇ ಇದ್ದಾಗ ಅಥವಾ ಗೋಮೂತ್ರದ ಅಲಭ್ಯ ಇದ್ದಾಗ ಕೆಲವು ಸಲ ನಾವು ಸ್ವಲ್ಪ ಚಿಟಿಕೆ ಅರಿಶಿನ ನೀರಲ್ಲಿ ಹಾಕಿ, ಸ್ವಲ್ಪ ನೀರಲ್ಲಿ ಹಾಕಿ ದೇವರ ಕಟ್ಟೆಯನ್ನು ಮಾತ್ರ ಒರೆಸ್ತೇವೆ. ಅದರಿಂದ ಶುದ್ಧೋದಕವಾಗ್ತದೆ, ದೈವ ಸಾನ್ನಿಧ್ಯ ಅಲ್ಲಿ ಬರ್ತದೆ ಅಂಥೇಳಿ. ಇಂತಹ ದೈವ ಸಾನ್ನಿಧ್ಯ ಇರುವಂಥ ಅರಿಶಿಣವನ್ನು ನಿತ್ಯ ನೀವು ಮನೆಗೆ ಹಾಕಿ ನೆಲಕ್ಕೆ ಹಾಕಿ ಒರೆಸ್ತೇನೆ ಅಂತ ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ನಾನಾ ಥರದ ಆರೋಗ್ಯದ ತೊಂದರೆಗಳಂತೂ ಖಂಡಿತವಾಗಿಯೂ ಆಗಲಿಕ್ಕೆ ಶುರುವಾಗ್ತದೆ. ಹಿಡಿದಂಥ ಕೆಲಸಗಳಿಂದ, ಯಾಕಂದರೆ ಗುರುಗ್ರಹದ ಒಂದು ದೋಷಗಳು ಬಂದು ಒದಗಿದಾಗ ಆಗುವಂಥ ಕೆಲಸಗಳು ಅರ್ಧಕ್ಕೆ ನಿಂತು ಬಿಡ್ತದೆ.
ಅದಕ್ಕಾಗಿ ಅರಿಶಿನ ಪುಡಿಯಿಂದ ನೀವು ಒರೆಸಲೇಬೇಕು ಅಂದರೆ ದೇವರ ಕಟ್ಟೆಯನ್ನು ಮಾತ್ರ ಶುಕ್ರವಾರಕ್ಕೊಮ್ಮೆ, ಮಂಗಳವಾರಕ್ಕೊಮ್ಮೆ ಅಥವಾ ಯಾವತ್ತೂ ನಾವು ದೇವರನ್ನು ತೊಳೆದು ದೇವರ ಕಟ್ಟೆಯನ್ನು ಶುದ್ಧೋದಕ ಮಾಡ್ಕೊಳ್ತಿರ್ತೇವಲ್ಲ, ಆವಾಗ ಮಾತ್ರ ದೇವರ ಒಂದು ಕಟ್ಟೆ ಒರೆಸಲಿಕ್ಕೆ ಮಾತ್ರ ಚಿಟಿಕೆಯನ್ನು ಅರಿಶಿನ ಹಾಕಿ ಒಂದು ಬಟ್ಲು ನೀರಿನಲ್ಲಿ ಚಿಟಿಕೆ ಅರಿಶಿನ ಹಾಕಿ ದೇವರ ಕಟ್ಟೆಗೆ ಶುದ್ಧೋದಕ ಮಾಡಲಿಕ್ಕೆ ಮಾತ್ರ ಈ ನೀರನ್ನು ಉಪಯೋಗಿಸ್ಬೇಕೇ ಹೊರತು ನಿತ್ಯ ಅರಿಶಿನ ಹಾಕಿ ಮನೆಯನ್ನು ನೆಲವನ್ನು ಒರೆಸೋದ್ರಿಂದ ನಿಮ್ಮ ಮನೆಯಲ್ಲಿ ಧನಾತ್ಮಕ ಅಂಶ ಬರ್ತದ ಅನ್ನೋದು ಬಹಳನೇ ಸುಳ್ಳು. ಮೊದಲು ನಿಮ್ಮ ಮನೆಯಲ್ಲಿ ಧನಾತ್ಮಕ ಅಂಶ ಬರಬೇಕು ಅಂದರೆ ಮುಟ್ಟು ಮೈಲಿಗೆಯನ್ನು ಸರಿಯಾಗಿ ಪಾಲನೆಯನ್ನು ಮಾಡಬೇಕು. ಇನ್ನು ನಾವು ಕೂಡ ಸ್ನಾನದ ನೀರಿನಲ್ಲಿ ಚಿಟಿಕೆ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡುವ ವಿಷಯವನ್ನು ಕೆಲವರಿಗೆ ಹೇಳ್ತೇವೆ. ಯಾಕಂದರೆ ಕೆಲವರು ಕೆಲವು ದೋಷಗಳನ್ನು ಇದ್ದಾಗ ಆ ಒಂದು ಉಪಾಯ ಕೂಡ ನಾವು ಹೇಳ್ತೇವೆ. ಆ ರೀತಿ ಸ್ನಾನದ ನೀರಿಗೆ ಚಿಟಿಕೆ ಅರಿಶಿನ ಹಾಕೊಂಡು ಸ್ನಾನ ಮಾಡಿದಾಗ ಕೆಲವು ದೋಷಗಳ ಪರಿಹಾರ ಆಗ್ತದೆ ಅನ್ನೋದಕ್ಕೆ ಅದು ನಿತ್ಯ ಅಲ್ಲ, ಇಷ್ಟೇ ದಿವಸ ಈ ರೀತಿಯಾಗಿ ಮಾಡಬೇಕು ಅಂತ ಹೇಳಿ. ಇನ್ನು ಹಬ್ಬ ಹರಿದಿನಗಳಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಇರ್ತದೆ. ಅದರಲ್ಲಿ ಹರಿದ್ರ ಮಂಗಳ ದೇವಿಯ ಈ ಅರಿಶಿನವನ್ನು ಹಾಕಿ ಸ್ನಾನ ಹಚ್ಕೊಂಡು ಹೆಣ್ಣು ಮಕ್ಕಳು ಸ್ನಾನವನ್ನು ಮಾಡಿದಾಗ ಹೆಣ್ಣು ಮಕ್ಕಳಲ್ಲಿ ದೈವೀ ಕಳೆ ಪ್ರಾಪ್ತಿ ಆಗ್ತದೆ ಅಂಥೇಳಿ. ಅದಕ್ಕಾಗಿ ಮಕ್ಕಳಿಗೂ ಕೂಡ ಆಯುಷ್ಯ ಅಭಿವೃದ್ಧಿ ಆಗ್ತದೆ ಅಂಥೇಳಿ ಈ ಅರಿಶಿನವನ್ನು ಕೆಲವು ಸಲ ಕೆಲವು ಸಂದರ್ಭದಲ್ಲಿ ಹೀಗೇ ಉಪಯೋಗಿಸ್ಬೇಕು ಅಂಥೇಳಿ ಶಾಸ್ತ್ರದಲ್ಲಿ ಅದ. ಅಂತಹ ಅರಿಶಿನವನ್ನು ನೀವು ನಿತ್ಯ ಮನೆಗೆ ಹಾಕಿ ನೆಲ ಅಂದರೆ ನೆಲ ಒರೆಸ್ಲಿಕ್ಕೆ, ನೆಲ ಒರೆಸುವ ನೀರಿನಲ್ಲಿ ಹಾಕಿ ಒರೆಸ್ತೀರಿ ಅಂದರೆ ನಿಮ್ಮ ಮನೆಯಲ್ಲಿ ಧನಾತ್ಮಕ ಅಂಶಕ್ಕಿಂತ ನಕಾರಾತ್ಮಕ ಅಂಶಗಳೇ ಹೆಚ್ಚಾಗಿ ನಾನಾ ಥರದ ತೊಂದರೆಗೆ ಒಳಗಾಗುತ್ತದೆ. ಅದಕ್ಕಾಗಿ ಅಂತಹ ಕೆಲಸವನ್ನು ಅಕಸ್ಮಾತ್ ಇಷ್ಟು ದಿವಸ ನೀವು ಮಾಡ್ತಾನೇ ಇದ್ದರೆ ಇನ್ನು ಮುಂದೆ ಮಾಡಬೇಡ್ರಿ. ಇನ್ನು ನನಗೆ ಪ್ರಶ್ನೆಯನ್ನು ಕೇಳಿರಿ, ಅದಕ್ಕಾಗಿ ನಾನು ನಿಮಗೆ ಉತ್ತರವನ್ನು ಕೊಟ್ಟೆ. ಇನ್ನು ಕೆಲವರು ಹೇಳ್ತೀರಿ, ಉಪ್ಪಿ ನೀರಿನಿಂದ ಮನೆಯನ್ನು ಒರೆಸಿದಾಗ ಆ ಮನೆಯಲ್ಲಿ ಸಾಲಗಳು ಕಡಿಮೆ ಆಗ್ತದೆ, ಹಣದ ತೊಂದರೆಗಳು ಕಡಿಮೆ ಆಗ್ತದೆ. ಬಹುಶಃ ಇಂತಹ ಒಂದು ಉಪಾಯವನ್ನು ದೇವತಾ ಕಾರ್ಯ ಮಾಡೋದಕ್ಕಿಂತ ಇಂತಹದ್ರಿಂದಲೇ ನಾವು ಧನವನ್ನು ಸಂಪಾದನೆ ಮಾಡ್ತೆ ಅನ್ನೋರು ಮಾತ್ರ ಹೇಳ್ಬೋದು. ಯಾಕಂದರೆ ನಾವು ಧನ ಸಂಪಾದನೆಗೆ ಸರಿಯಾದ ಮಾರ್ಗದಲ್ಲಿ ದೇವತಾ ಕಾರ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಮಾಡಿದಾಗ ನಮ್ಮ ಜೀವನ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ಬಿಡ್ತದೆ. ಆಗ ಯಾವುದೇ ಹಣದ ತೊಂದರೆಗಳು, ಈ ಸಾಲ ಸೋಲಗಳು ಆಗುವುದಿಲ್ಲ. ಯಾವಾಗ ನಮಗೆ ಇಂಥ ಯೋಚನೆಗಳು ಈ ಸಣ್ಣ ಸಣ್ಣ ಮಾಡೋದ್ರಿಂದ ನಾವು ಧನ ಸಂಪಾದನೆಯನ್ನು ಮಾಡ್ತೇವೆ ಅನ್ನೋದು ಬಹಳ ಸುಳ್ಳು. ಕರ್ಮಸ್ಥಾನವಾಗಿರುವಂಥ ಈ ಭೂಮಿ ಮೇಲೆ ಸರಿಯಾದ ಕರ್ಮಗಳನ್ನು ನಾವು ತಿಳ್ಕೊಂಡು ಮಾಡಿದಾಗ, ಅಂತಃಕರಣದಿಂದ ಭಗವಂತನ ಪೂಜೆಯನ್ನು ಮಾಡಿದಾಗ ನಮಗೆ ಎಂಥ ಸಾಲ ಸೋಲಗಳು ಕೂಡ ಕರಗಿ ನೀರಾಗಿ ಹೋಗ್ತದಂತ.
ಅದಕ್ಕಾಗಿ ಉಪ್ಪು ನೀರು ಹಾಕಿ ನೀವು ಏನು ನೆಲ ಒರೆಸ್ಕೋದು ಬೇಕಾಗಿಲ್ಲ. ಯಾಕಂದರೆ ಉಪ್ಪಿಗೆ ಅಭಿಮಾನಿ ದೇವತೆ ನಿರುತಿ ಅಂತ ಹೇಳ್ತೀವಿ. ನಾವು ಉಪ್ಪಿನಿಂದ ಸರಿಯಾದ ಕಾರ್ಯಗಳು, ಉಪ್ಪಿನ ಋಣವನ್ನು ತೀರಿಸಬೇಕು. ಉಪ್ಪನ್ನು ಯಾರ ಮನೆಯಲ್ಲಿ ಏನಾದರೂ ತಿಂದು ಬಂದರೆ ಅವರಿಗೆ ಯಾವುದಾದ್ರೂ ಒಂದು ಒಳ್ಳೆಯ ಸಹಾಯವನ್ನು ಮಾಡಿ ಆ ಉಪ್ಪಿನ ಋಣವನ್ನು ತೀರಿಸ್ಕೊಳ್ಬೇಕು ಅಂತ ಹೇಳ್ತೀವಿ. ಉಪ್ಪನ್ನು ಮನೆಯಲ್ಲಿ ಚೆಲ್ಲಿದಾಗ, ಉಪ್ಪನ್ನು ನಾವು ಅಡುಗೆಯಲ್ಲಿ ಹೆಚ್ಚಾಗಿ ಹಾಕಿ ಆ ಅಡುಗೆಯನ್ನು ನಾವು ಚೆಲ್ಲಿದಾಗ ನಮಗೆ ಸಾಲ ಸೋಲದಂಥ ಒಂದು ದೋಷಗಳು ಪ್ರಾಪ್ತಿಯಾಗುವುದರಲ್ಲಿ ಸಂದೇಹವೇ ಇಲ್ಲ. ಅದಕ್ಕಾಗಿ ನಾವು ಮಾಡುವ ಕರ್ಮ ಎಂತಹ ಒಳ್ಳೆಯದಿರ್ತದೋ ಅಂತಹ ಒಳ್ಳೆಯ ಕರ್ಮಕ್ಕೆ ಮನೆಯನ್ನು ಸ್ವಚ್ಛವಾಗಿಡ್ರಿ. ಆದಷ್ಟು ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ರಿ, ಸ್ವಚ್ಛವಾಗದ ಬಟ್ಟೆಗಳನ್ನು ಧರಿಸ್ರಿ, ಇನ್ನೊಬ್ಬರ ವಿಷಯದಲ್ಲಿ ತಲೆ ಹಾಕದೇ ಇರ್ರಿ. ಇಷ್ಟನ್ನು ನೀವು ಮಾಡಿ ದೇವತಾ ಕಾರ್ಯಗಳನ್ನು ಯಥಾಶಕ್ತಿ ಯಥಾ ಮಾಸ ನಿಯಾಮಕನಾದಂಥ ಭಗವಂತನ ಆರಾಧನೆಯನ್ನು ಮಾಡ್ತಾ ಹೋದರೆ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ ಹೊರತು ಇಂತಹ ಉಪಾಯವನ್ನು ಮಾಡೋದ್ರಿಂದ ಯಾವುದೇ ಕರ್ಮಗಳು ನಮ್ಮಿಂದ ದೂರ ಆಗೋದಿಲ್ಲ, ಕೆಟ್ಟ ಕರ್ಮಗಳು ಕಳೆಯುವುದಿಲ್ಲ, ಒಳ್ಳೆಯ ದಿನಗಳು ಬರುವುದಿಲ್ಲ. ಅದಕ್ಕಾಗಿ ಒಳ್ಳೆಯ ದಿನಗಳು ಬರಬೇಕಂದ್ರೆ ಭಗವದ್ಗೀತೆಯಲ್ಲಿ ಹೇಳಿದಂಥ ಭಗವಂತನ ನಾಣ್ಣುಡಿಗಳನ್ನು ನಾವು ಸ್ಮರಣೆ ಮಾಡ್ತಾ ಜೀವನವನ್ನು ಮಾಡಿದಾಗ ಮಾತ್ರ ನಮ್ಮ ಜೀವನ ಉದ್ಧಾರ ಆಗ್ತದೆ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಟ್ಟೇನಿ, ಅರ್ಥ ಆಗ್ಯದ ಅನ್ಕೋತೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಕೆಲವು ಇನ್ನೂ ಪ್ರಶ್ನೆಗಳನ್ನು ಬರೆದಿಟ್ಕೊಂಡೇನಿ, ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.